ಗುಡಿಯಲ್ಲಿ ಬನದಲ್ಲಿ ನಾಗಗೆ ಪೂಜೆಯು ನಡೆಯುತ್ತಲಿಹುದು ಸಂಭ್ರಮದಿ. ಗುಡಿಯಲ್ಲಿ ಬನದಲ್ಲಿ ನಾಗಗೆ ಪೂಜೆಯು ನಡೆಯುತ್ತಲಿಹುದು ಸಂಭ್ರಮದಿ. ನಿಡುಗಾಲ ಬದುಕಲ್ಲಿ ಸುಖ ಶಾಂತಿ ನೀಡೆಂದು ಪೊಡಮಡುತ್ತಿರುವೆವು ಮುದದಿ. ನಿಡುಗಾಲ ಬದುಕಲ್ಲಿ ಸುಖ ಶಾಂತಿ ನೀಡೆಂದು ಪೊಡಮಡುತ್ತಿರುವೆವು ಮುದದಿ. ಗುಡಿಯಲ್ಲಿ ಬನದಲ್ಲಿ ನಾಗಗೆ ಪೂಜೆಯು ನಡೆಯುತ್ತಲಿಹುದು ಸಂಭ್ರಮದಿ. ಎಲ್ಲರೂ ಮಡಿಯಲ್ಲಿ ನಾಗನ ಬನದಲ್ಲಿ ಕಲ್ಲಿನ ನಾಗಗೆ ನಮಿಸಿ. ಎಲ್ಲರೂ ಮಡಿಯಲ್ಲಿ ನಾಗನ ಬನದಲ್ಲಿ ಕಲ್ಲಿನ ನಾಗಗೆ ನಮಿಸಿ. ಒಳ್ಳಿತು ಮಾಡೆಂದು ಶಿರಬಾಗಿ ಬೇಡುತ್ತ ಬೆಲ್ಲದ ಪನಿವಾರ ಸಲಿಸಿ. ಒಳ್ಳಿತು ಮಾಡೆಂದು ಶಿರಬಾಗಿ ಬೇಡುತ್ತ ಬೆಲ್ಲದ ಪನಿವಾರ ಸಲಿಸಿ. ಗುಡಿಯಲ್ಲಿ ಬನದಲ್ಲಿ ನಾಗಗೆ ಪೂಜೆಯು ನಡೆಯುತ್ತಲಿಹುದು ಸಂಭ್ರಮದಿ. ಅರಿಶಿನ ಲೇಪಿಸಿ ಫಲಪುಷ್ಪ ನೈವೇದ್ಯ ವಿರಿಸುತ ನಮಿಪೆವು ಬಾಗಿ. ಅರಿಶಿನ ಲೇಪಿಸಿ ಫಲಪುಷ್ಪ ನೈವೇದ್ಯ ವಿರಿಸುತ ನಮಿಪೆವು ಬಾಗಿ. ವರುಷವು ನಾಗರ ಪಂಚಮಿ ಹಬ್ಬವು ಹರುಷ ನೆಮ್ಮದಿ ಬಾಳ್ವೆಗಾಗಿ. ವರುಷವು ನಾಗರ ಪಂಚಮಿ ಹಬ್ಬವು ಹರುಷ ನೆಮ್ಮದಿ ಬಾಳ್ವೆಗಾಗಿ. ಗುಡಿಯಲ್ಲಿ ಬನದಲ್ಲಿ ನಾಗಗೆ ಪೂಜೆಯು ನಡೆಯುತ್ತಲಿಹುದು ಸಂಭ್ರಮದಿ. ಧನಧಾನ್ಯ ಸಂಪದ ಕರುಣಿಪನಾಗನು ತನುವಿಗೆ ಸೌಖ್ಯವ ನೀವ. ಧನಧಾನ್ಯ ಸಂಪದ ಕರುಣಿಪನಾಗನು ತನುವಿಗೆ ಸೌಖ್ಯವ ನೀವ. ತನಿಯನ್ನು ಎರೆಯಲು ತೃಪ್ತನಾಗುವನೀತ ಅನುಗಾಲ ಶರಣರ ಪೊರೆವ. ತನಿಯನ್ನು ಎರೆಯಲು ತೃಪ್ತನಾಗುವನೀತ ಅನುಗಾಲ ಶರಣರ ಪೊರೆವ. ಗುಡಿಯಲ್ಲಿ ಬನದಲ್ಲಿ ನಾಗಗೆ ಪೂಜೆಯು ನಡೆಯುತ್ತಲಿಹುದು ಸಂಭ್ರಮದಿ. ಕಷ್ಟವ ಕಳೆವನು ನಂಬುತ್ತಲಿರುತ್ತಿರೆ ನಷ್ಟವ ತಪ್ಪಿಸಿ ಕಾವ. ಕಷ್ಟವ ಕಳೆವನು ನಂಬುತ್ತಲಿರುತ್ತಿರೆ ನಷ್ಟವ ತಪ್ಪಿಸಿ ಕಾವ. ತುಷ್ಟನಾಗಿ ಕನಾಗನೊಲಿಯುತ್ತ ನಮ್ಮಯ ಇಷ್ಟಾರ್ಥ ಒದಗಿಸುತ್ತಿರುವ.
ತುಷ್ಟನಾಗಿಗ ನಾಗನೊಲಿಯುತ್ತ ನಮ್ಮಯ ಇಷ್ಟಾರ್ಥ ಒದಗಿಸುತ್ತಿರುವ. ಗುಡಿಯಲ್ಲಿ ಬನದಲ್ಲಿ ನಾಗಗೆ ಪೂಜೆಯು ನಡೆಯುತ್ತಲಿಹುದು ಸಂಭ್ರಮದಿ. ಗುಡಿಯಲ್ಲಿ ಬನದಲ್ಲಿ ನಾಗಗೆ ಪೂಜೆಯು ನಡೆಯುತ್ತಲಿಹುದು ಸಂಭ್ರಮದಿ. ನಿಡುಗಾಲ ಬದುಕಲ್ಲಿ ಸುಖ ಶಾಂತಿ ನೀಡೆಂದು ಪೊಡಮಡುತ್ತಿರುವೆವು ಮುದದಿ. ನಿಡುಗಾಲ ಬದುಕಲ್ಲಿ ಸುಖ ಶಾಂತಿ ನೀಡೆಂದು ಪೊಡಮಡುತ್ತಿರುವೆವು ಮುದದಿ. ಪೊಡಮಡುತ್ತಿರುವೆವು ಮುದದಿ. ಪೊಡಮಡುತ್ತಿರುವೆವು ಮುದದಿ.